ಮೊಬೈಲ್ ತಗೊಳ್ಳಿ ಸರ್, ಮೊಬೈಲ್ ತಗೋಣ.
ಎಲ್ಲ ಲೇಟ್ ಮಾಡಬಾರ್ದು, ಲೇಟ್ ಮಾಡಬಾರ್ದು. ಶುಭ ಮುಹೂರ್ತ ಶುಭಗಳಿಗೆ ಹುಡುಕಿ ಫಸ್ಟ್ ಮಾಡಬೇಕು.
ಸುಮ್ಮನೆ ಕೊಡ್ತೀನಿ.
ಅವರ ಕುತಂತ್ರದಿಂದ ಇದು ಇಪ್ಪತ್ತು ವರ್ಷದಿಂದ ನಡೀತಾ ಇದೆ, ಏನು ಹೊಸೇನಲ್ಲ. ಇ ಡಿ ಸಿ ಬಿ ಐನವರು ಎಲ್ಲ ಏನೇನು ಬೇಕು ಎಲ್ಲ ಜಾಲ ಆಡ್ತಾ ಇದ್ದಾರೆ, ಏನ್ ತೊಂದರೆ ಏನಿಲ್ಲ. ಇವರು ಅದನ್ನೇ ತಗೊಂಡು ಮಾಡ್ತಾರೆ, ಮಾಡ್ಲಿ. ನಂದು ತೆರೆದ ಪುಸ್ತಕ, ಏನ್ ತೊಂದರೆ ಏನಿಲ್ಲ. ಹಾ,
ಸರ್
ಈ ಈ ಪಾದಯಾತ್ರೆ Kumaraswamy versus D K Shivakumar ಅನ್ನಂಗಾಗಿದೆ ಹಂಗಾರೆ.
ನನಗೆ ವರ ಕೊಟ್ಟರು ಅವರು. ಈ ಪಾದಯಾತ್ರೆ ಮಾಡಲಾಗಿ ನಮಗೆ ಅವರ ವಿಚಾರಗಳನ್ನ, ಅವರ ಅಸೂಯೆನ, ಅವರ ಅಧಿಕಾರದ ಏನು ಅವ್ರು ಮಾಡಿದ್ರಲ್ಲ ಅಕ್ರಮಗಳನ್ನ ಜನರ ಮುಂದೆ ಇಡ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ರು.
ಸರ್ ಈಗ ತಮ್ಮ ಚಾಲೆಂಜ್ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ವಿಧಾನಸೌಧಕ್ಕೆ ಬರ್ಬೇಕಾ ಅಥವಾ ಚಾಮುಂಡಿ ಬೆಟ್ಟಕ್ಕೆ ಬರ್ಬೇಕಾ ಹೇಳಿ ಅಂತೇಳಿ ಆಸ್ತಿ ವಿಚಾರಕ್ಕೆ
ಚಾಮುಂಡಿ ಬೇಡಪ್ಪ, ಅಸೆಂಬ್ಲಿ ಅಸೆಂಬ್ಲಿ
ಡೇಟ್ ಏನಾದ್ರು ನೀವು ಫಿಕ್ಸ್ ಮಾಡ್ತೀರಾ, ಅವ್ರು ಫಿಕ್ಸ್ ಮಾಡ್ಬೇಕಾ?
ಅವರೇ ಫಿಕ್ಸ್ ಅಸೆಂಬ್ಲಿಲಿ ಅವ್ರು ಬರೋಕ್ಕಾಗಲ್ಲ. ಅಸೆಂಬ್ಲಿ ಒಳಗಡೆ ಅವ್ರ ಅಣ್ಣನ ಗಿಣ್ಣನ್ ಕಳಿಸ್ಲಿ, ಟಿ ವಿ ಚಾನಲ್ ಬೇಕಾದ್ರೆ ಬರ.
ಓಕೆ ಓಕೆ ಓಕೆ
ಸರ್, ಪೌರಾಡಳಿತ ಇಲಾಖೆಯಿಂದ ಹದಿನಾಲ್ಕು ಜನ ಆ, ಹಿರಿಯ ಅಧಿಕಾರಿಗಳನ್ನ ಒಂದ್ ದಿವಸಕ್ಕೆ ವರ್ಗಾವಣೆ ಮಾಡಿದ್ದಾರೆ ಸರ್. ಇದು ಲಂಚದ ಆರೋಪ ಅಂತ
ಬಾ ರೇ, ಇಲಾಖೆಯಲ್ಲಿ ಮಂತ್ರಿಗಳಿಗೆ ಈಗ ನಾನು ನನ್ನ ಇಲಾಖೆಲಪ್ಪ ಒಂದೇ ನೂರು ಮಾಡ್ಬೋದು.
ಅಲ್ಲ, ಒಂದ್ ದಿವಸಕ್ಕೆ ಇದೆ ಇತಿಹಾಸ ಅಂತ.
ಯಾರು ಹೇಳಿದ್ದು ನೂರು ಮಾಡ್ತೀವಿ, ನೂರು ಮಾಡ್ಬೋದು.
ಒಂದೇ ಒಂದ್ ದಿವಸಕ್ಕೆ
ಈ ನೋಡ್ರಿ, ಟೆಂಪ್ ಅದಕ್ಕೆ ಮಂತ್ರಿಗಳಿಗೆ ಆ ಟೈಮಲ್ಲಿ ಏನ್ ಬರ್ತದೆ ಮಾಡಕ್ ಅವಕಾಶ ಇರ್ತದೆ. ಕೆಲವು ರಿಕ್ವೆಸ್ಟ್ಗಳು ಬಂದಿರ್ತಾರೆ, ಆ ಟೈಮ್ ಆದ್ಮೇಲೆ ಅವ್ರು ಮಾಡಿರ್ತಾರೆ. ಯಾವುದು ತಪ್ಪಲ್ಲ. ಯಾವುದೇ ಇಲಾಖೆ ಮಂತ್ರಿಗಳು ನೂರು ಮಾಡ್ಬೋದು, ಇನ್ನೂರು ಮಾಡ್ಬೋದು, ಐನೂರು ಮಾಡ್ಬೋದು.
ಆದ್ರೆ ಒಂದೇ ಒಂದ್ ದಿವಸಕ್ಕೆ ಅವಶ್ಯಕತೆ ಇತ್ತ ಅಂತ.
ಏ ನಿನ್ಗೇನೆ, ನೀನು ಆಡಳಿತ ನಡೆಸೋ, ನಾವು ಆಡಳಿತ ನಡೆಸೋ.
ನಾಳೆ ಮಂಡ್ಯ ಸಭೆಗೆ ಸಿ ಎಂ ಬರ್ತಾರೆ ಸರ್. ನಾಳೆ ಮಂಡ್ಯ ಸಭೆಗೆ ಸಿ ಎಂ ಸಾಹೇಬರು.
ಸರ್, ಎಷ್ಟೋ ಎಷ್ಟೋ ದಲಿತ ಕುಟುಂಬಗಳನ್ನ ಕನಕಪುರದಲ್ಲಿ ಹಾಳು ಮಾಡಿದ್ದಾರೆ ಅಂತ ಕುಮಾರಸ್ವಾಮಿ ಅವರು.
ಪಟ್ಟಿ ಕೂಡ ಕೇಳಪ್ಪ, ಅದು ಯಾವ ದಲಿತ ಕುಟುಂಬ? ಇವ ಮಂತ್ರಿ ಆಗಿದ್ದಲ್ಲ, ಚೀಫ್ ಮಿನಿಸ್ಟರ್ ಆಗಿದ್ದಲ್ಲ, ಯಾಕೆ ಇನ್ನೂ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿಸಿದಾರಲ್ಲ, ಹಿಂದೆ ಎಲ್ಲ ನಡೆದಿದೆ. ಯಾ ಯಾವ ಪ ದಲಿತ ಕುಟುಂಬ ನಿಲ್ಸಕ್ ಕೇಳ್ರಿ ಅಲ್ಲಿ. ಯಾವ ದಲಿತ ಕುಟುಂಬ ನಾನು ಹಾಳು ಮಾಡಿದ್ದೀನಿ ಅಂತ ನಿಲ್ಸಕ್ ಕೇಳಿ.
ಸರ್, ಈಗ ಸರ್ ಬರೀ ಈಗ DK Shivkumar ಒಬ್ಬರೇ ಟಾರ್ಗೆಟ್ ಆಗ್ತಿದಾರೆ ಕುಮಾರಸ್ವಾಮಿ ಅವ್ರಿಗೆ, BJP ಅವ್ರಿಗೆ.
ಇರ್ಬೇಕು, ಅವ್ರಿಗೆ ಅದೇ ಬೇಕಾಗಿರೋದು. ನಾವು ಅದಕ್ಕೆ ನನ್ನ ಸುದ್ದಿಗೆ ನಾವು ಹೋಗ್ತಾ ಇದ್ದೀವಿ. ಅಥವಾ ಅರ್ಥ ಆಗ್ಬೇಕಲ್ಲ ನಿಮ್ಗೆ, ಈ ಪಾದಯಾತ್ರೆಯಲ್ಲಿ ಮೂಡ ಹಗರಣ ಇಲ್ಲ ಅನ್ನೋದಕ್ಕೆ ಇದೇ ಬೇಕಲ್ಲ.
ಸರ್, ಪಾದಯಾತ್ರೆ ವೇಳೆ ಸರ್ ಪಾದಯಾತ್ರೆ ವೇಳೆ ಹಲ್ಲೆ ಮಾಡಿದ್ದಾರೆ ಸರ್.
ಸರ್, ಮಾಧ್ಯಮದವ್ರ ಮೇಲೆ ಹಲ್ಲೆ ಆಗಿದೆ ಸರ್.
ಏನ್ ಸರ್ ಅದು? ಏನ್ ಸರ್ ಅದು? ಸರ್ ಯಾವಾಗ ಯಾವಾಗ ಇದ್ ಮಾಡ್ತೀರಿ ಸರ್? ಯಾವಾಗ ಲೋಕಾಯುಕ್ತ ಕೊಡ್ತೀರಿ ಸರ್?
ಒಂದೊಂದು ಟ್ರಯಲ್ ಒಂದೊಂದು ಬರ್ತಾ ಇರ್ತದೆ
ಸರ್ ಸರ್ ಪಾದಯಾತ್ರೆ ವೇಳೆ ಸರ್ ಪಾದಯಾತ್ರೆ ವೇಳೆ ಮೇಲೆ ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್.
ನೋಡಿ. ಮಾಧ್ಯಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾಧ್ಯಮ ಬಹಳ ಮುಖ್ಯ. ನಿಮಗೆ ಆದಂಥ ಒಂದು ಹಕ್ಕಿದೆ. ಈಗ ವಿಧಾನಸೌಧ ಎದುರುಗಡೆನೆ ಹೈಕೋರ್ಟ್ ಇದೆ, ಮಾಧ್ಯಮ ಇದೆ, ಸೆಕ್ರೆಟರಿಯೇಟ್ ಇದೆ.
ಸರ್
ಅಸೆಂಬ್ಲಿ ಒಳಗಡೆ ಕೂತ್ಕೋಬೇಕಾದ್ರೂ ಕೂಡ ನಿಮ್ಮನ್ನು ನಾವು ಪಕ್ಕದಲ್ಲೇ ಕೂರಿಸ್ಕೋತೀವಿ. ನಿಮಗೆ ಗೌರವ ಕೊಟ್ಬಿಟ್ಟು ಯಾವಾಗಲೂ ಕೂಡ ಈ BJP ನಿಮ್ಮ ಮೇಲೆ ದೊಡ್ಡ ಹಲ್ಲೆ ನಡೆಸಿದ್ದಾರೆ, ಅದು ಖಂಡನೀಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ಗೌರವ ಕೊಡಬೇಕು. ನಿಮ್ಮ ಆಚಾರ, ನಮ್ಮ ಆಚಾರ ವಿಚಾರಗಳನ್ನ ನೀವು ಪ್ರಚಾರ ಮಾಡಲಿಲ್ಲ ಅಂದ್ರೆ ನಾವು ಯಾರು ರಾಜಕಾರಣಿಗಳಲ್ಲ.
ಅಲ್ಲ, ಅವ್ರ ಮೇಲೆ ಕ್ರಮ ಆಗುತ್ತಂತ ಸರ್, ಅವ್ರ ಮೇಲೆ ಕ್ರಮ ಆಗುತ್ತಂತ.
ಕ್ರಮನ ಮಾಡಬೇಕು, ನೀವು ಆ ಪಕ್ಷನ ನಿಷೇಧ ಮಾಡಬೇಕು.